ಅಂಗಾರಕ ಸಂಕಷ್ಟಿ ಅಂದ್ರೆ ನಿಮಗೆ ಈ ದಿವಸ ಪೂಜೆಯನ್ನು ಮಾಡುವಂಥದ್ದು ಯಾಕೆ ಸಂಕಷ್ಟಿ ವಿಶೇಷ ಅಂತ ಹೇಳಿದ್ರೆ, ಅಂಗಾರಕ ಸಂಕಷ್ಟಿ ಅಂದ್ರೆ ಮಂಗಳನಿಂದ ದೋಷ, ಅಂದ್ರೆ ಕುಜ ದೋಷ ಯಾರಿಗಿರುತ್ತೆ ಆ ದೋಷವನ್ನು ಪರಿಹಾರಿಕ ಪರಿಹಾರಕ್ಕೋಸ್ಕರವಾಗಿ ಅಂಗಾರಕ ಸಂಕಷ್ಟಿ. ಯಾರು ಉಪವಾಸ ಇರ್ಲಿಕ್ಕಾಗುತ್ತೆ ಅವ್ರು ಮಾಡ್ಕೊಳ್ಬೋದು, ಇಲ್ದಿದ್ದವ್ರು ಕೂಡ ಉಪವಾಸ ಇಲ್ಲದೆ ನಿರಾ ಉಪವಾಸ ಇಲ್ದಿದ್ದವ್ರು ಕೂಡ ಇರ್ಬೋದು, ಅದು ಅವರಿಗೆ ಸಂಬಂಧಪಟ್ಟದ್ದು. ಆ ಕುಜನ ದೋಷವನ್ನು ನಿವಾರಣೆಗಾಗ್ಲಿಕ್ಕೋಸ್ಕರ ಅಂಗಾರಕ ಸಂಕಷ್ಟಿ ಎರಡು ವರ್ಷಕ್ಕೆ ಅಥವಾ ಮೂರು ವರ್ಷಕ್ಕೆ ಒಂದು ಸತಿ, ಎರಡು ಸ ಎರಡು ಸತಿ ಮೂರು ಸತಿ ಬರುತ್ತೆ. ಆ ಅಂಗಾರಕ ಸಂಕಷ್ಟ, ಅಂಗಾರಕನ ದೋಷವನ್ನು ನಿವಾರಿಸಿಕೊಡು ಅಂತೇಳಿ ಆ ಸಂಕಷ್ಟರ ಗಣಪತಿಯಲ್ಲಿ ಗುರುದತ್ತಾತ್ರೇಯ ಸುಬ್ರಹ್ಮಣ್ಯ ಸ್ಥಳದೇವರಾಗಿರ್ತಕ್ಕಂಥ ಸ- ಸಮರ್ಥ ಸದ್ಗುರು ಸಾಯಿನಾಥರಲ್ಲಿ ನಿಮ್ಮ ಮನಸ್ಸಿನಲ್ಲಿ ಏನು ಪ್ರಾರ್ಥನೆ ಇದೆ ಆ ಪ್ರಾರ್ಥನೆಯನ್ನ ಆದಷ್ಟು ಶೀಘ್ರವಾಗಿ ನೆರವೇರಿಸಿಕೊಡಿ, ನಮಗೆ ಬೆಂಗಾವಲಾಗಿ ನಿಂತ್ಕೊಳ್ಳಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡಿಕೊಳ್ಬೇಕು. ನಮೋ ವ್ರಾತಪತಯೇ, ನಮೋ ಗಣಪತಯೇ, ನಮಃ ಪ್ರಮದಪತಯೇ, ನಮಸ್ತೆ.